ಮಹಾಗಣಾಧಿಪತಯ ನಮಃ. ದತ್ತಾತ್ರೇಯಂ ಮಹಾತ್ಮಾನಂ ವರದಂ ಭಕ್ತವತ್ಸಲಂ ಪ್ರಪನ್ನಾರ್ತಿಹರಂ ವಂದೇ ಸ್ಮತೃಗಾಮಿ ಸನೋವತು. ಆದೌ ಬ್ರಹ್ಮ ತಥಾ ಮಧ್ಯೆ ವಿಷ್ಣುರಂತೆ ಸದಾಶಿವಃ ಮೂರ್ತಿತ್ರಯಸ್ವರೂಪಾಯ ದತ್ತಾತ್ರೇಯ ನಮೋಸ್ತುತೇ. ಶ್ರೀ ಗುರುಚರಿತ್ರೆ ಅಧ್ಯಾಯ ಐವತ್ತು. ನಾಮಧಾರಕನಿಗೆ ಸಿದ್ಧಯೋಗೀಶ್ವರರು ಶ್ರೀ ಗುರುಚರಿತ್ರೆಯನ್ನು ನಿರೂಪಿಸತೊಡಗಿದರು. ಮಡಿವಾಳನೊಬ್ಬನಿಗೆ ಶ್ರೀ ಗುರುಗಳ ಅನುಗ್ರಹವಾದ ಪ್ರಸಂಗ ನಮಗೆ ಹಿಂದೆಯೇ ತಿಳಿದಿದೆಯಷ್ಟೆ. ಆತನೇ ಮತ್ತೆ ಬೀದರ್ ನಗರದಲ್ಲಿ ಮ್ಲೇಚ್ಛ ರಾಜನಾಗಿ ಹುಟ್ಟಿದನು. ಪೂರ್ವಜನ್ಮ ಪ್ರಭಾವದಿಂದ ರಾಜನು ದಾನಧರ್ಮಗಳನ್ನು ಮಾಡುತ್ತಾ ಸಮಭಾವದಿಂದ ಎಲ್ಲರನ್ನೂ ನೋಡುತ್ತಾ ಬ್ರಾಹ್ಮಣರನ್ನು ಆದರಿಸುತ್ತಾ ಆ ಪ್ರಾಂತ್ಯವನ್ನು ಆಳುತ್ತಿದ್ದನು. ರಾಜನ ಈ ವರ್ತನೆಯ ಮ್ಲೇಚ್ಛ ಧರ್ಮಗುರುಗಳಿಗೆ ಸರಿಹೋಗಲಿಲ್ಲ. ಅವರು ರಾಜನನ್ನು ಕರೆದು, ನೀವು ಕಲ್ಲು, ಮರ, ಆಕಳುಗಳನ್ನು ಪೂಜಿಸುವ ಮೂರ್ಖ ಬ್ರಾಹ್ಮಣರನ್ನು ಗೌರವಿಸುತ್ತೀರಲ್ವಾ? ಇದು ಖುರಾನಿನ ಭಕ್ತರಾದ ನಮಗೆ ಸರಿಯಲ್ಲ, ನಿಮಗೆ ನರಕ ಪ್ರಾಪ್ತಿಯಾಗುವುದು ಎಂದು ಹೆದರಿಸಿದರು. ಸುಲ್ತಾನನು ಖಾಜಿಗಳಿಗೆ ಹೆದರಲಿಲ್ಲ. ಪರಮಾತ್ಮನು ಎಲ್ಲ ಕಡೆ ನೆಲೆಸಿದ್ದಾನೆ, ವಿಗ್ರಹಗಳಲ್ಲಿಯೂ ಅವನೇ ಇದ್ದಾನೆ. ಮನಸ್ಸನ್ನು ಸ್ಥಿರಗೊಳಿಸಲು ವಿಗ್ರಹ ಪೂಜೆ ಮಾಡಿದರೆ ತಪ್ಪಿಲ್ಲ, ನೀವೇ ಮೂರ್ಖರು, ಬ್ರಾಹ್ಮಣರ ನಿಂದೆಯನ್ನು ಮಾಡಬೇಡಿರಿ ಎಂದು ಉತ್ತರಿಸಿದನು. ಒಮ್ಮೆ ರಾಜನಿಗೆ ತೊಡೆಯಲ್ಲಿ ಹುಣ್ಣಾಯಿತು. ಔಷಧೋಪಚಾರಗಳೆಲ್ಲ ವ್ಯರ್ಥವಾಗಿ ಆತನು ಬ್ರಾಹ್ಮಣೋತ್ತಮರನ್ನು ಕರೆಸಿ ಕೇಳಿದನು. ಅವರು ಇದು ಪೂರ್ವಜನ್ಮದ ಕರ್ಮಫಲವೆಂದು, ದಾನ, ಸತ್ಸಂಗ ಹಾಗೂ ಗುರುಕೃಪೆಯಿಂದ ಮಾತ್ರ ನಿವಾರಣೆ ಸಾಧ್ಯವೆಂದು ತಿಳಿಸಿದರು. ಆ ಬ್ರಾಹ್ಮಣರು ಸುಲ್ತಾನನಿಗೆ ಗಾಣಗಾಪುರದ ಕ್ಷೇತ್ರಕ್ಕೆ ಹೋಗಿ ಪಾಪನಾಶಿನಿ ಸ್ನಾನ ಮಾಡಿ ಶ್ರೀ ಗುರುಗಳಿಗೆ ನಮಸ್ಕರಿಸಿದರೆ ತೊಡೆಯ ಹುಣ್ಣು ನಿವಾರಣೆಯಾಗುವುದೆಂದು ಅವರು ತಿಳಿಸಿದರು. ಸುಲ್ತಾನನು ಜಲಕ್ರೀಡೆಯ ನೆಪದಿಂದ ಸ್ನಾನಕ್ಕಾಗಿ ಸಂಗಮವನ್ನು ತಲುಪಿದನು. ತೇಜಸ್ವಿಯಾದ ಯತಿಗಳೊಬ್ಬರು ಅವನಿಗೆ ಎದುರಾದರು. ರಾಜನು ಅವರಿಗೆ ನಮಸ್ಕರಿಸಿ ತನ್ನ ಹುಣ್ಣಿನ ನೋವನ್ನು ತಿಳಿಸಿದಾಗ ಅವರು, ರಾಜನ್, ಮಹಾತ್ಮರ ಕೃಪೆಯಿಂದ ಮಾತ್ರ ಇದು ನಿವಾರಣೆಯಾಗಲು ಸಾಧ್ಯ ಎಂದು ತಿಳಿಸಿ ಹಿಂದೆ ನಡೆದ ಪ್ರಸಂಗವೊಂದನ್ನು ತಿಳಿಸಿದರು. ಹಿಂದೆ ಅವಂತಿ ನಗರದಲ್ಲಿ ಬ್ರಾಹ್ಮಣನೊಬ್ಬನಿದ್ದನು. ಜಾತಿಭ್ರಷ್ಟನಾದ ಆತನು ಪಿಂಗಳ ಎಂಬ ವೇಶ್ಯೆಯನ್ನು ಮನೆಯಲ್ಲೇ ಇದ್ದನು. ಆ ವೇಶ್ಯೆಯ ಮನೆಗೆ ಋಷಭ ಎಂಬ ಹೆಸರಿನ ಯೋಗಿಗಳು ಭಿಕ್ಷೆಗಾಗಿ ಬಂದಾಗ ಆಕೆ ಅವರನ್ನು ಸತ್ಕರಿಸಿದಳು. ಕಾಲಾನಂತರದಲ್ಲಿ ಬ್ರಾಹ್ಮಣನು ಆ ವೇಶ್ಯೆಯು ಮೃತರಾದರು. ಮರುಜನ್ಮದಲ್ಲಿ ಪಿಂಗಳೆ ಎಂಬ ಆ ವೇಶ್ಯೆಯು ದಶಾರ್ಣ ಪ್ರಾಂತ್ಯದ ರಾಜನಾದ ವಜ್ರಬಾಹುವಿನ ಪತ್ನಿಯ ಸವಿತಿಯಾಗಿ ಜನಿಸಿದಳು. ಬ್ರಾಹ್ಮಣನು ರಾಜನ ಹಿರಿಯ ಹೆಂಡತಿಯ ಮಗನಾಗಿ ಜನಿಸಿದನು. ಸವತಿ ಮತ್ಸರದಿಂದ ಸವತಿಯ ಮಗನಿಗೆ ವಿಷವನ್ನು ಹಾಕಿದಳು. ರಾಣಿ ಹಾಗೂ ಅವಳ ಮಗನ ಮೈತುಂಬಾ ವ್ರಣವಾಗಿ ಕೆಟ್ಟ ವಾಸನೆ ಬರಲಾರಂಭಿಸಿತು. ರಾಜನು ಅವರಿಬ್ಬರನ್ನೂ ಸೇವಕರ ಸಹಾಯದಿಂದ ಅಡವಿಯಲ್ಲಿ ಬಿಟ್ಟು ಬಂದನು. ಹೀಗೆ ಪತಿಯಿಂದ ಪರಿತ್ಯಕ್ತಳಾದ ರಾಣಿ ತನ್ನ ಮಗನೊಡನೆ ಹೊರಟು ಹತ್ತಿರದ ನಗರವನ್ನು ಸೇರಿದಳು. ಆ ನಗರದಲ್ಲಿ ಧರ್ಮಾತ್ಮನಾದ ವೈಶ್ಯನೊಬ್ಬನು ಅವರನ್ನು ಸಲುಹಿದನು. ಸ್ವಲ್ಪ ಕಾಲದಲ್ಲಿಯೇ ಅವಳ ಅದೃಷ್ಟ ಚೆನ್ನಾಗಿದ್ದು ಯೋಗೀಶ್ವರರೊಬ್ಬರು ಭಸ್ಮವನ್ನು ಅವರ ದೇಹದ ಮೇಲೆ ಚೆಲ್ಲಿ ಬದುಕಿಸಿದರು. ಅವರನ್ನು ಬದುಕಿಸಿದ ಯೋಗಿಗಳು ಹಿಂದೆ ಬ್ರಾಹ್ಮಣ ಹಾಗೂ ವೇಶ್ಯೆಯಿಂದ ಸತ್ಕರಿಸಲ್ಪಟ್ಟ ಋಷಭ ಯೋಗಿಗಳು ಹಾಗೂ ತಾಯಿ ಮತ್ತು ಮಗ ವೇಶ್ಯೆ ಹಾಗೂ ಬ್ರಾಹ್ಮಣರಾಗಿದ್ದರು. ಮ್ಲೇಚ್ಛರಾಜನಿಗೆ ಈ ಪ್ರಸಂಗವನ್ನು ಹೇಳಿದ ಆ ಯೋಗಿಗಳು, ರಾಜನೇ, ನೀನು ಇಲ್ಲಿಗೆ ಗಾಣಗಾಪುರಕ್ಕೆ ಹೋಗು. ಗಾಣಗಾಪುರದ ಸಿದ್ಧಪುರುಷರಿಂದ ನಿನ್ನ ಹುಣ್ಣು ನಿವಾರಣೆಯಾಗುವುದು ಎಂದು ಹೇಳಿ ಹೊರಟು ಹೋದರು. ಮ್ಲೇಚ್ಛರಾಜನು ಗಾಣಗಾಪುರಕ್ಕೆ ಬಂದ ಸುದ್ದಿ ತಿಳಿದ ಜನರು ಭಯಗ್ರಸ್ತರಾದರು. ರಾಜನು ಯಾರಿಗೂ ತೊಂದರೆ ಕೊಡದೆ ಕಾಲ್ನಡಿಗೆಯಿಂದ ಸಂಗಮಕ್ಕೆ ಹೋದನು. ಅಲ್ಲಿ ಅಶ್ವತ್ಥ ಸನ್ನಿಧಿಯಲ್ಲಿ ಕುಳಿತಿದ್ದ ಶ್ರೀ ಗುರುಗಳನ್ನು ಕಂಡು ದೂರದಿಂದಲೇ ವಂದಿಸಿದನು. ಮ್ಲೇಚ್ಛರಾಜನನ್ನು ಗುರುತಿಸಿದ ಶ್ರೀ ಗುರುಗಳು ನಸುನಕ್ಕು, ಬಹಳ ದಿನಗಳ ಮೇಲೆ ಭೇಟಿಯಾಗುತ್ತೀಯಲ್ಲ, ಹೇಗಿರುವೆ ಮಡಿವಾಳನೇ ಎಂದು ಕೇಳಿದೊಡನೆ ರಾಜನಿಗೆ ತನ್ನ ಪೂರ್ವಜನ್ಮದ ನೆಪವಾಯಿತು. ಸುಲ್ತಾನನು ಗುರುಗಳನ್ನು ಮನಸಾರೆ ಸ್ತೋತ್ರ ಮಾಡುತ್ತಾ ತನಗುಂಟಾದ ಹುಣ್ಣಿನ ಯಾತನೆಯನ್ನು ತಿಳಿಸಿದನು. ಶ್ರೀ ಗುರುಗಳು, ಸುಲ್ತಾನ, ನಿನ್ನ ಹುಣ್ಣನ್ನು ತೋರಿಸು ಎಂದರು. ಶ್ರೀ ಗುರುದೃಷ್ಟಿಯಿಂದ ರಾಜನ ಹುಣ್ಣು ಮಾಯವಾಗಿ ಹೋಗಿತ್ತು. ಗುರು ಮಹಿಮೆಯಿಂದ ರಾಜನ ಹುಣ್ಣು ಮಾಯವಾದ ಮೇಲೆ ಸುಲ್ತಾನನು ಗುರುಗಳಿಗೆ ಮತ್ತೊಮ್ಮೆ ವಂದಿಸಿ ತನ್ನ ರಾಜಧಾನಿಗೆ ಬರುವಂತೆ ಪ್ರಾರ್ಥಿಸಿದರು. ಶ್ರೀ ಗುರುಗಳು, ನಾವು ಈಗ ಗೋದಾವರಿ ಸ್ನಾನಕ್ಕೆ ಹೋಗುತ್ತಿದ್ದೇವೆ, ಒಂದು ದಿನ ನಿನ್ನ ನಗರಕ್ಕೆ ಬರುತ್ತೇವೆ ಎಂದು ಹೇಳಿ ಆತನಿಂದ ಬೀಳ್ಕೊಂಡರು. ಶ್ರೀ ಗುರುಗಳು ಕೆಲವು ಕಾಲ ನಂತರ ಬೀದರ್ ನಗರಕ್ಕೆ ಶಿಷ್ಯಸಹಿತರಾಗಿ ತೆರಳಿ ರಾಜಾತಿಥ್ಯವನ್ನು ಸ್ವೀಕರಿಸಿ ಗಾಣಗಾಪುರಕ್ಕೆ ಹಿಂತಿರುಗಿದರು. ಒಮ್ಮೆ ಶ್ರೀ ಗುರುಗಳು ತಮ್ಮ ಶಿಷ್ಯರನ್ನು ಕರೆದು, ನಮ್ಮ ಖ್ಯಾತಿ ದಿನದಿನಕ್ಕೆ ಹೆಚ್ಚು ಪ್ರಚಾರವಾಗುತ್ತಾ ಹೆಚ್ಚು ಜನರು ಇಲ್ಲಿಗೆ ಬರಲಾರಂಭಿಸಿದ್ದಾರೆ. ಇನ್ನು ನಾವು ಶ್ರೀಶೈಲದಲ್ಲಿ ಏಕಾಂತವಾಗಿರಲು ಬಯಸುತ್ತೇವೆ ಎಂದು ಹೇಳಿ ಗಾಣಗಾಪುರವೇ ತಮ್ಮ ಮೂಲ ಸ್ಥಾನವಾಗಿರುತ್ತದೆ ಎಂದು ತಿಳಿಸಿ, ಮುಂದೆ ಅಧರ್ಮಿಗಳ ಸಂಖ್ಯೆ ಹೆಚ್ಚಾಗಿ ಯುಗಧರ್ಮವೂ ಕಠಿಣವಾದ ಪರಿಸ್ಥಿತಿಯನ್ನು ಎದುರಿಸಬೇಕಾಗುತ್ತದೆ ಎಂಬ ಭವಿಷ್ಯವನ್ನು ನುಡಿದರು ಎಂಬಲ್ಲಿಗೆ ಶ್ರೀ ಗುರು ಚರಿತ್ರೆಯ ಐವತ್ತನೇ ಅಧ್ಯಾಯವು ಸಂಪೂರ್ಣವಾಯಿತು. ಜೈ ಗುರುದತ್ತ.